ನಮಸ್ತೆ ರೈತ ಬಾಂಧವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗದವರು. ನಾವು ಇವತ್ತು ಹಾಸನ ಜಿಲ್ಲೆಯ ಅರಕಲಗೂಡಲ್ಲಿ ಮತ್ತೊಂದು ನಮ್ಮ Stubble mower ಹಾದಿಯಲ್ಲಿ ಇವತ್ತು ನಮ್ಮ ಪುರೋಹಿತರಾದಂತ ಸರ್, ತಮ್ಮ ಹೆಸರು ಸರ್?
ಹೊಸೂರಪ್ಪ ಅಂತ ಹೇಳಿ.
ಹೊಸೂರಪ್ಪ ಅವರಿಗೆ ನಾವು ಇವತ್ತು ನಮ್ಮ Stubble mower ಹಸ್ತಾಂತರಿಸಿದೀವಿ. ಈಗ ಅವರು ಇದನ್ನು ಯಾವ ರೀತಿ ಬಳಸ್ಕೊಂತಾರೆ, ಮತ್ತೆ ಯಾವ ಕಾರಣಕ್ಕೋಸ್ಕರ ನಮ್ಮ Stubble mower ಕೊಂಡ್ಕೊಂಡ್ರು, ಮತ್ತೆ ಈ Stubble mower ಇಂದ ಅವ್ರಿಗೆ ಈಗೇನು ರನ್ ಮಾಡಿ ನೋಡಿದ್ರು, ಇದರಿಂದ ಅವ್ರಿಗೆ ಏನೆಲ್ಲ ಅನುಕೂಲ ಆಗುತ್ತೆ ಅನ್ನೋದನ್ನ ಅವ್ರ ಮಾತಲ್ಲೇ ಕೇಳೋಣ. ಸರ್, ತಮ್ಮ ಕಿರು ಪರಿಚಯದೊಂದಿಗೆ.
ನಮಸ್ತೆ ಸರ್, ನನ್ನ ಹೆಸರು ಹೊಸೂರಪ್ಪ ಅಂತೇಳಿ, ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ, ದೊಡ್ಡಮಗ್ಗೆ ಹೋಬಳಿ ಇದು, ಶ್ರೀರಾಮಪುರ ಅಂತ ಒಂದು ಪುಟ್ಟ ಗ್ರಾಮ. ನಾನು ಯೂಟ್ಯೂಬ್ ಅಲ್ಲಿ ಹಿಂಗೆ ಸರ್ಚ್ ಮಾಡ್ಬೇಕಾದ್ರೆ ನಮ್ಮ ಸುನಿಲ್ ಅವ್ರದ್ದು ಒಂದು ಯೂಟ್ಯೂಬ್ ಅಲ್ಲಿ ನೋಡುವಾಗ ಇದೆಲ್ಲ ಗೊತ್ತಾಯ್ತು. ನೋಡೋಣ ಏನು ಅಂತ ನನಗೆ ಸರಿ ಗೊತ್ತಿರ್ಲಿಲ್ಲ. ಬಟ್ ಒಂದ್ ನಾಲ್ಕೈದು ಸಲ ಇವರು ನೋಡಿದೆ ಮತ್ತು ಫೋನು ಮಾಡಿದೆ ಅವ್ರಿಗೆ. ಫೋನ್ ಮಾಡಿದಾಗ ತುಂಬಾ ಈಸಿ ಇದೆ ಅಂತ ಅನಿಸ್ತಾ ಇತ್ತು ನನಗೆ. ತಗೋಬಹುದಲ್ಲ, ತಗೊಂಡ್ರೆ ಒಂದು ಒಳ್ಳೇದಿರ್ಬೋದು. ಈಗ ಸಣ್ಣದಾಗಿ ಬ್ರಷ್ ಕಟ್ಟರ್ ಹೊಡೆದ್ರೆ ಸಾಲೋದಿಲ್ಲ, ಒಂದಿನ ಎರಡು ದಿನಕ್ಕೆ ಮುಗಿಯಲ್ಲ. ಇದಾದ್ರೆ ಒಂದು 2 ಡೇಸ್ 3 ಡೇಸ್ ಒಳಗಡೆ ಮುಗೀತದಲ್ಲ, ತೋಟ ಕ್ಲೀನ್ ಆಗಿರುತ್ತೆ ಅನ್ನೋ ನನ್ನ ಮನ್ಸಿಗಾಯ್ತು. ಆಗ ಮಕ್ಕಳಿಗೂ ಕೇಳಿದೆ ನಾನು, ನಮ್ಮ ಮನೆಯವ್ರಿಗೂ ಕೇಳಿದೆ. ಕೇಳಿದಾಗ ನೋಡಿ ನಿಮ್ಗೆ ಆಗೋದಾದ್ರೆ ತಗೊಳ್ಳಿ ಅಂತ ಹೇಳಿದ್ರು. ಆಗ ಇವರು ತುಂಬಾ ತಲೆ ತಿಂತ ಇದ್ದೆ ನಾನು. ದಿನಕ್ಕೆ 2 ಸಲ 3 ಸಲ ಫೋನ್ ಮಾಡಿ ನಾನು 6 ಮಂತ್ ಇಂದಲೂ ಇವ್ರಿಗೆ ಪರಿಚಯ ಆದೆ. ಫೋನ್ ಮಾಡಿ ಮಾಡಿ ಲಾಸ್ಟಿಗೆ ಇನ್ನೊಂದ್ಸಲ ಇಲ್ಲಿ ನಮ್ಮ ದೊಡ್ಡ ಬೆಮ್ಮತಿ ಹತ್ರ ರಾಜೇಗೌಡರು ಅಂತೇಳಿ ನಮ್ಗೆ ಪರಿಚಯದವರು ಅವರು. ಅವ್ರ ಮನೆಗೆ ನಮ್ಮ ಮಕ್ಕಳು ನಾವೆಲ್ಲ ಹೋಗ್ಬಿಟ್ಟು ನಮ್ಮ ಮಿಸ್ಸಸ್ ಎಲ್ಲ ಹೋಗ್ಬಿಟ್ಟು ನೋಡಿದ್ರು. ನೋಡಿದಾಗ ಅವ್ರಿಗೂ ಖುಷಿ ಆಯ್ತು, ಇದರ ಇದ್ರೆ ನಮ್ಮ ಮನೆಗೆ ಒಂದು ಮಿಷಿನ್ ಇದ್ರೆ ಒಳ್ಳೇದಲ್ವಾ ಹಂಗೆ ಆಯ್ತು. ಅದ ಹೆಸರು ನನಗೆ Stubble mower ಅಂತೇಳಿ ತಗೊಳ್ಳೇಬೇಕು ಅನಿಸ್ತು ನನಗೆ.
Stubble mower.
ಆಗ ಅದಕ್ಕಾಗಿ ತಗೊಂಡೆ. ಇವತ್ತಲ್ಲಿ ನಮ್ ತೋಟದಲ್ಲಿ ಹೊಡೆದಿದ್ ನೋಡಿದ್ರೆ ನನಗೆ ಬಹಳ ಖುಷಿ ಆಯ್ತು. ಈಗ ನಮ್ಮ ಹುಡುಗರೆಲ್ಲ ಹೊಡೆದ್ ನೋಡಿದ್ರು. ಈಗ ಒಂದ್ ಎರಡ್ ನಾಲ್ಕೈದು ದಿನದಲ್ಲಿ ಆಗೋದು ಒಂದು 2 ದಿನದಲ್ಲಿ ಮುಗೀತದಲ್ಲ, ಒಂದು ಫ್ರೀ ಇರುತ್ತೆ ನಮಗೂ, ಮತ್ತೆ ರಗಳೆ ಇರಲ್ಲ. ಆಗಾಗ ಒಂದು 3 ತಿಂಗಳು 2 ತಿಂಗಳಿಗೆ ಹೊಡ್ಸೋದಕ್ಕಿಂತ ತಿಂಗಳು 2 ತಿಂಗಳು ನಾವು ಒಳ್ಳೆ ಗೊಬ್ಬರ ಕೂಡ ಆಗುತ್ತೆ. ನಾನ್ ನೋಡಿದೆ ಈಗ ಅದ್ ನೋಡುವಾಗ ಒಳ್ಳೆ ಗೊಬ್ಬರ. ಈಗ ನಮಗೆ ಆ 2 ಎಕರೆ ಫುಲ್ಲು ನಾವು ಹೊಡೆದ್ರೆ ಒಂದು 10 ಟನ್ ಗೊಬ್ಬರ ಸಿಕ್ಕದಂಗ ಆಗುತ್ತೆ ನನಗೆ. ಈಗ ಬ್ರಷ್ ಕಟ್ಟರ್ ಅಲ್ಲಿ ಹೊಡೆದ್ರೆ ಅದು ಸಾಧ್ಯ ಇಲ್ಲ. ಅದಕ್ಕಾಗಿ ಇದು ಬೇಕು ಅಂತೇಳಿ ನನ್ನ ಖುಷಿಯಿಂದ ತಗೊಂಡಿದ್ದೇನೆ ಸರ್ ಇದು ನಾನು.
ಸರ್ ನಮಸ್ತೆ. ನಮ್ಗೆ ರೈತರ ಕಡೆಯಿಂದ ನಾವು ಕಳೆ ಹೊಡೆಯೋ ಮಿಷಿನ್ ಇಂದ 15 ದಿವಸ ಆಗೋದು. ಇವಾಗ ಈ ಮಿಷಿನ್ ಇಂದ ನಮಗೆ ಯಾವ ತೊಂದ್ರೆ ಇಲ್ಲ. ಇವಾಗ ಬೇಕಾದ್ರೆ 2-3 ದಿವಸದಲ್ಲಿ ಹೊಡ್ಕೊ ಬರ್ಬೋದು ಆ ತೋಟನ 2 ಎಕರೆನ. ನಾವು ಹೊಡೆಯೋದು ಮೇಲೆ ಇದೆ, ಅದನ್ನ ನೋಡ್ಕೊಂಡು ಹೊಡ್ಕೋಬೇಕಷ್ಟೇ. ನಮಗೆ ಕಳೆ ಹೊಡೆಯೋ ಮಿಷಿನ್ಗಿಂತ ಇದು ಉತ್ತಮ ಅಂತ ನಮ್ಗೆ ಅನಿಸ್ತದೆ ಸರ್.
ಹಿಂದಿನ ದಿನಗಳಲ್ಲೆಲ್ಲ ನೀವು ಬ್ರಷ್ ಕಟರ್ ಎಲ್ಲ ಯೂಸ್ ಮಾಡಿದ್ರಲ್ವಾ?
ಮಾಡಿದೀವಿ ಸರ್.
ಈಗ ಅಲ್ಲಿ ಕಾರ್ಮಿಕರದ್ದು ಎಷ್ಟು ಜನ ನೀವು ತಗೊಂತಾ ಇತ್ತು? ಈಗ ನೀವು ಇವತ್ತು ರನ್ ಮಾಡಿದ್ದು ಪ್ರಕಾರ ಎಷ್ಟು ಜನ ಕೂಲಿ ಕಾರ್ಮಿಕರನ್ನ ನೀವು ಇದರಲ್ಲಿ ಬಯಸ್ತೀರಾ?
ನಮ್ಗೆ ಇದು 3-4 ಜನದಿಂದ 15 ದಿವಸ ಆಗೋದು. ಇವಾಗ ಒಂದು 3-4 ದಿನದಲ್ಲಿ ಒಂದ್ 2 ಜನ ಆದ್ರೆ ನಾವು ಮಾಡ್ಕೊಬಿಟ್ಟು
ಅಂದ್ರೆ ಈಗ ನಿಮ್ಗೆ ಸಮಯನೂ ಉಳಿತು, ಕೆಲ್ಸನೂ ಇದಾಯ್ತು, ಹೊಲಕ್ಕೆ ಒಂದು ಗೊಬ್ಬರನೂ ಆಯ್ತು.
ಸಮಯನೂ ಉಳಿತು, ಆಮೇಲೆ ಖರ್ಚು ವೆಚ್ಚ ಉಳಿತು, ಗೊಬ್ಬರನೂ ಆಯ್ತು.
ಈಗ ಒಂದ್ ಚೋಡಿ ಗೊಬ್ಬರ ಕೊಡೋದ್ರಿಂದ ಈಗ ನೀವು ಬೇರೆ ತರ ಈ ಕಳೆಯನ್ನೇ ಒಂದು ಗೊಬ್ಬರನ್ನಾಗಿ ಮಾರ್ಪಡಿಸಿರೋದು ಒಂದು ತೃಪ್ತಿ ಇದೆ.
ಉತ್ತಮವಾದಂಗೆ ನಿಜ. ತೃಪ್ತಿ.
ರೈತ ಬಂದವರೇ, ಇವತ್ತು ಹಾಸನ ಜಿಲ್ಲೆ ಅರಕಲಗೂಡು ಏನಲ್ಲಿ ಏನು ನಾವು ಇವತ್ತು ಹಸ್ತಾಂತರ ಮಾಡಿದ್ವಿ ನಮ್ಮ Stubble mowerನ. ಈ ಪ್ರಾತ್ಯಕ್ಷಿಕೆ ಯಶಸ್ವಿಗೊಳಿಸಿದಾರ. ಇದರಿಂದ ರೈತರು ಕೂಡ ಇವತ್ತು ಏನೆಲ್ಲ ಹೊಡೆದು ನೋಡಿದ್ರು ಅವರು ಕೂಡ ತೃಪ್ತಿ ಆಗಿದ್ದಾರೆ ಅನ್ಕೊಂತೀನಿ. ಈಗ ನೀವು ಏನು ರೈತರು, ನೀವು KiranSampurnaKrushi ಯೂಟ್ಯೂಬ್ ಚಾನಲ್ ಮುಖಾಂತರ ಏನೆಲ್ಲ ನೀವು ವೀಕ್ಷಣೆ ಮಾಡ್ಕೊಂಡು ಬಂದಿದ್ದೀರಿ, ಈ ವೀಕ್ಷಣೆಯನ್ನು ನೀವು ಅತಿ ಹೆಚ್ಚು ರೈತರಿಗೆ ಶೇರ್ ಮಾಡಿದಿರಿ ಮತ್ತು ನಮಗೆ ಸಪೋರ್ಟ್ ಮಾಡ್ತಾ ಯೂಟ್ಯೂಬ್ ಚಾನಲ್ನು ಸಮೇತ ನೀವು ಸಬ್ಸ್ಕ್ರೈಬ್ ಮಾಡ್ತಾ ಬಂದಿದ್ದೀರಾ. ಇದೇ ಬೆಂಬಲ ನಮ್ಗೆ ನಿರಂತರವಾಗಿರ್ಲಿ ಅಂತ ಹೇಳಿ ಕೇಳ್ಕೊಂತೀವಿ. ಮತ್ತೆ ನೀವು ಈ Stubble mower ಬಗ್ಗೆ ಏನಾದ್ರೂ ಮಾಹಿತಿ ಏನಾದ್ರೂ ಬೇಕಾಗಿದ್ದಲ್ಲಿ ಈ ಕೆಳಗೆ ಏನು ಕಾಣ್ತಾ ಇದೆ ಈ ನಂಬರ್ಗಳಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ನೀವು ಮಾಹಿತಿಯನ್ನ ಪಡ್ಕೊಳ್ಬೋದು. ಮತ್ತೆ ನೀವು ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಗೆ ನೇರವಾಗಿ ನೀವು ಬಂದು ಚಿತ್ರದುರ್ಗದಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ಳಿ. ಮತ್ತೆ ಮಷಿನರೀಸ್ ಗಳನ್ನ ಏನು ಇರ್ತವೆ ಅವನ್ನು ಕೂಡ ಖುದ್ದಾಗಿ ನೋಡಿ ನೀವು ಪರ್ಚೇಸ್ ಮಾಡ್ಕೊಳ್ಳೋದು ಉತ್ತಮ ಅಂತ ಹೇಳಿ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.